ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ರುದ್ರ ಬ್ಯಾಡಗಿ ಮತ್ತು 1 ಎಕರೆ ಸಿಜೆಂಟ ಇದೆಯಲ್ಲ, ಈ ರುದ್ರ ಬ್ಯಾಡಗಿ ಮತ್ತು ಸಿಜೆಂಟಾಗಿ ಇವತ್ತು ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ವಿ. ಯಾವ ಮದ್ದು ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದೀವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ವೈಬ್ರೆಂಟ್ ಅಂತೇಳಿ. ವೈಬ್ರೆಂಟ್ ಕೂಡ ನಾವು ಹೋದ ವರ್ಷ ಕೂಡ ಸಿಂಪರಣೆ ಮಾಡಿದ್ವಿ. ವೈಬ್ರೆಂಟು ಇದ್ರ ಜೊತೆನೇ ಇನ್ನೊಂದು ನಾವು ಜಿಬ್ರಲಿಕ್ ಆ್ಯಸಿಡನ್ನು ಸಿಂಪರಣೆ ಮಾಡ್ತಾಯಿದ್ವಿ. ನಾವು ಹೋದ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಜಿಬ್ರಲಿಕ್ ಆ್ಯಸಿಡ್ನ ಸಿಂಪರಣೆ ಮಾಡಿದ್ವಿ. ಅದು ಬಂದ್ಬಿಟ್ಟು 5531ಗೆ. ಓಕೆ, ಇದು ಬಂದ್ಬಿಟ್ಟು ನಾವೀಗ ರುದ್ರ ಬ್ಯಾಡಗಿ ಮತ್ತು 1 ಎಕರೆ ಸಿಜೆಂಟ, 2 ಎಕರೆ ರುದ್ರ ಬ್ಯಾಡಗಿ, 3 ಎಕರೆಗೆ ನಾವು ಇವತ್ತು ಸಿಂಪರಣೆ ಮಾಡ್ತಾಯಿದ್ದೀವಿ. ಈ ಜಿಬ್ರಲಿಕ್ ಆ್ಯಸಿಡ್ 0.001% ಇರೋದನ್ನ ಅದ್ರ ಜೊತೆಗೆ ನಾವು ವೈಬ್ರೆಂಟ್ನ ಸಿಂಪರಣೆ ಮಾಡ್ತಾ ಇದ್ದೀವಿ, ಓಕೆನಾ? ಈ ಎರಡನ್ನ ನಾವು ಸಿಂಪರಣೆ ಮಾಡೋದು ಯಾವ ಉದ್ದೇಶಕ್ಕೋಸ್ಕರ ಅಂತ ಈಗ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಪ್ರಸ್ತುತ ಯಾವ ಮದ್ದನ್ನು ಸಿಂಪರಣೆ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ಯಾವ ಕಾರಣಕ್ಕೋಸ್ಕರ ನಾವು ಮದ್ದನ್ನು ಸಿಂಪರಣೆ ಮಾಡಬೇಕು ಅನ್ನೋದಾದರೆ, ಇಲ್ಲಿ ನಿಮಗೆ ಪ್ರಸ್ತುತ ನೀವು ನೋಡ್ತಾ ಇರೋದು ರುದ್ರ ಬ್ಯಾಡಗಿಗೆ ನಾವು ಈಗ ಸಿಂಪರಣೆ ಮಾಡ್ತಾ ಇದೀವಿ. ರುದ್ರ ಬ್ಯಾಡಗಿಲಿ ಯಾವ ರೀತಿ ನಮಗೆ ಸಮಸ್ಯೆ ಕಾಣ್ ಬರ್ತಾ ಇದೆ ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಲೆಗೆ ಯಾವ ರೀತಿ ಹುಳ ತೂತಾಕಿದೆ ಅಂತೇಳಿ. ಅಂದರೆ ಇದು ಹುಳಕ್ಕೆ, ಅಂದರೆ ವೈಬ್ರೆಂಟ್ ಅಂತ ಏನು ಹೇಳ್ತೀವಲ್ಲ, ಇದು ಹುಳ, ಚಿಗುರು, ಮುದುರು ಈ ಮೂರು ಸಮಸ್ಯೆಗೆ ಕೆಲಸ ಮಾಡುತ್ತೆ, ಓಕೆನಾ? ವೈಬ್ರೆಂಟು. ನೀವು ಇಲ್ಲಿ ನೋಡದೇ ಇರ್ಬೋದು ಯಾವ ರೀತಿ ಹುಳ ಎಲೆನ ತಿಂದಾಕಿದೆ ಅಂತೇಳಿ. ಈಗಲೇ ಹುಳ ಬರ್ತಾವ ಅನ್ನೋದು ಕೆಲವೊಂದು ಭಾಳಷ್ಟು ಸಮಸ್ಯೆ ಇರುತ್ತೆ. ಯಾವುದೇ ಸಿಚುವೇಶನಲ್ಲೂ ಕೂಡ ನಮಗೆ ಹುಳ ಬಂದು ಎಲೆನ ತಿನ್ಬೋದು, ಅದು ಗಿಡನೆಲ್ಲ ಹಾಳು ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾಯಿದ್ವಿ, ಮುಂಚಿತವಾಗಿಯೇ ಗಿಡದಲ್ಲಿ ಒಂದು ಎಲೆ ಆಲ್ರೆಡಿ ತೂತಾಗಿದೆ ಅಂದರೆ ಅದಕ್ಕೆ ಕಂಪಲ್ಸರಿ ನಾವು ಹುಳಕ್ಕೆ ಒಂದು ಮದ್ದನ್ನು ಸಿಂಪರಣೆ ಮಾಡಲೇಬೇಕು. ಆದಾಗ ಈ ಥರ ಆದಾಗ ಸಿಂಪರಣೆ ಮಾಡಿದರೆ ಗಿಡ ಮತ್ತಷ್ಟು ಸ್ವಲ್ಪ ಬೆಳವಣಿಗೆ ಆಗುತ್ತೆ. ಇಲ್ಲಾಂದರೆ ಪ್ರತಿಯೊಂದನ್ನು ಎಲೆ ಕೂಡ ತೂತಾಕಿ ಗಿಡನೆಲ್ಲ ಹಾಳು ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದ್ರ ಜೊತೆ ಗಿಡಕ್ಕೆ ಹುಳ ಅಂಟ್ಕೊಂಡವ ಮತ್ತು ಹುಳ ಎಲೆ ತೂತಾಕ್ಯಾವ ಎಲೆನ ಅನ್ನೋ ಸಿಚುವೇಶನ್ನಾಗ ಮುದುರು ಕೂಡ ಜಾಸ್ತಿ ನಮಗೆ ಕಾಣಸಿಗುತ್ತೆ. ಯಾಕಂದರೆ ಅದಕ್ಕೆ ಹುಳ ತಿಂತಿದ್ದಾವೆ, ಅದಕ್ಕೇನೋ ಒಂದು ಥರ ನ್ಯೂಟ್ರಿಯೆಂಟ್ಸ್ ಇರಲ್ಲ, ಏನಿರಲ್ಲ, ನ್ಯೂಟ್ರಿಯೆಂಟ್ಸ್ನ ಆ ಹುಳ ಹೀರ್ಕೊಂಬಿಟ್ಟಿರುತ್ತೆ ಅನ್ನೋ ಆ ಥರದ ಸಿಚುವೇಶನಲ್ಲಿ ಗಿಡಕ್ಕೆ ಮುದುರು ಕೂಡ ಜಾಸ್ತಿ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ನಾವು ವೈಬ್ರೆಂಟನ್ನು ಹುಳಕ್ಕೆ, ಚಿಗುರು ಬರೋದಕ್ಕೋಸ್ಕರ ಮತ್ತು ಮುದುರು ಈ ಮೂರಕ್ಕೆ ಹಾಕಿದ್ದೀವಿ, ಓಕೆನಾ? ಹುಳ, ಚಿಗುರು, ಮುದುರಕ್ಕೆ ವೈಬ್ರೆಂಟ್ನ ಸಿಂಪರಣೆ ಮಾಡಿದ್ದೀವಿ. ಇನ್ನು ನಾವು ಜಿಬ್ರಲಿಕ್ ಆ್ಯಸಿಡ್ 0.0.1 0.001% ಯಾಕೆ ಹಾಕಿದ್ದೀವಿ ಅಂದರೆ ಸ್ವಲ್ಪ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಾಕಿದ್ವಿ. ಯಾಕಪ್ಪ ಬೆಳವಣಿಗೆಗೋಸ್ಕರ ಹಾಕಿದ್ದೀವಿ ಅಂದರೆ, ರುದ್ರ ಬ್ಯಾಡಗಿ ಬಂದ್ಬಿಟ್ಟು ಬೆಳೀತಾ ಬೆಳೀತಾನೆ ಕಾಯಿ ಹಿಡ್ಕೊಂಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ಬೇಗ ಬೆಳೆದ್ರೆ ಸ್ವಲ್ಪ ಚೆನ್ನಾಗಿ ಕಾಪು ಜಾಸ್ತಿ ಹಿಡ್ಕೊಂಡು ಸ್ವಲ್ಪ ಹೈಟ್ ಚೆನ್ನಾಗಿ ಬೆಳೆದ್ರೆ ಹೈಟು ಜೊತೆನೇ ಅದು ಕಾಪು ಸೆಟ್ ಮಾಡ್ಕೊಂಬಿಡುತ್ತೆ. ಅದೇ ಉದ್ದೇಶಕ್ಕೋಸ್ಕರ ರುದ್ರ ಬ್ಯಾಡಗಿನೂ ಕೂಡ ನಾವು ಬೆಳೆಸೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಜಿಬ್ರಲಿಕ್ ಆ್ಯಸಿಡ್ನು ಕೂಡ ಸಿಂಪರಣೆ ಮಾಡಿದ್ದೀವಿ ಬೆಳವಣಿಗೆಗೋಸ್ಕರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದು ಏನಪ್ಪ ಅಂದರೆ, ವೈಬ್ರೆಂಟು ಹುಳ ಚಿಗುರು ಮುದ್ರೆಗೆ ಸಿಂಪರಣೆ ಮಾಡಿದ್ದೀವಿ. ಅದ್ರ ಜೊತೆನೇ ಕಾಂಬಿನೇಷನ್ ಆಗಿ ನಮಗೆ ಜಿಬ್ರಲಿಕ್ ಆ್ಯಸಿಡ್ನ ಸಿಂಪರಣೆ ಮಾಡಿದ್ದೀವಿ 0.001%. ಯಾಕಪ್ಪ ಅಂದರೆ ಗಿಡದ ಬೆಳವಣಿಗೆಗೋಸ್ಕರ, ಓಕೆನಾ? ಬೇಗ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಸಿಂಪರಣೆ ಮಾಡ್ತಾನೆ ಇದ್ದೀವಿ, ಓಕೆನಾ? ಸೊ ಇದಿಷ್ಟು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಭಾಳಷ್ಟು ದಿನ ಆಯಿತು, ಒಂದು 15 ದಿನ ಆಯಿತು ಮಳೆ ಬಂದಿರೋ ಕಾರಣ. ಈಗ ಮಳೆ ಬಂದು ನಿಂತು ಒಂದು 3-4 ದಿನ, ಒಂದು 4-5 ದಿನ ಆಯಿತು ಗ್ಯಾಪ್ ಕೊಟ್ಟಿದ್ದು. ಈ ಸಮಯದಲ್ಲಿ ನಾವು ಏನು ಮಾಡ್ಬೇಕಪ್ಪ ಅಂದರೆ ಬೇಗ ನೀರು ಕಟ್ಟಬೇಕು. ಈಗ ಮದ್ದು ಹೊಡೆದು ನೀರು ಕಟ್ಬೋದು ಅಥವಾ ಮದ್ದು ಹೊಡೆಯೋಕ್ಕಿಂತ ಮುಂಚಿತವಾಗಿ ನೀರು ಕಟ್ಟಿ ಮದ್ದು ಹೊಡಿಬೋದು. ಈಗ ಒಳ್ಳೆ ಗಿಡನ ಬೆಳೆಸ್ಕೊಳ್ಳೋಕೆ ಒಂದು ಒಳ್ಳೆ ಸಿಚುವೇಶನ್ ನಮಗೆ ಎದುರಾಗಿದೆ. ಯಾಕಂದರೆ ಈ ಥರ ಸಿಚುವೇಷನಲ್ಲಿ ಮಳೆ ಬಂದು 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 ಭೂಮಿ ಜಡ್ಡಾಗಿರುತ್ತೆ. ಸೊ ನೀರು ಕಟ್ಟಿದ್ರೆ ಏನಾಗುತ್ತೆ ಅಂದರೆ ಆ ಗಿಡಕ್ಕೆ ಬೆಳವಣಿಗೆ ಹಾಕೋ ಭಾಳಷ್ಟು ಹೆಲ್ಪ್ ಮಾಡಿದಂಗೆ ಆಗುತ್ತೆ, ಓಕೆನಾ? ಅದಕ್ಕೋಸ್ಕರ ನಾವು ನೀರು ಕಟ್ಟಿದ್ವಿ. ಸೊ ಇವತ್ತು ಮದ್ದು ಹೊಡೆದಿದ್ದೀವಿ, ನಾಳೆ ನೀರು ಕಟ್ತೀವಿ, ಮತ್ತು ನಾಳೆ ನೀರು ಕಟ್ಟಿದ್ದಕ್ಕೆ ನಾಡ್ದು ಮತ್ತೆ ಮದ್ದು ಹೊಡಿತೀವಿ. ಸೊ ಈ ಥರ ನಾವು ನೀರು ಕಟ್ಟಿ ಮದ್ದು ಹೊಡೆದ್ರೆ ಏನಾಗುತ್ತಪ್ಪ ಅಂದರೆ ಗಿಡಕ್ಕೊಂದು ಒಳ್ಳೆ ಟಾನಿಕ್ ಕೊಟ್ಟಂಗಾಗುತ್ತೆ, ನೀರು ಕೊಟ್ಟು ಊಟ ಕೊಟ್ಟು ನೀರು ಕೊಟ್ಟಂಗಾಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಗಿಡದ ಬೆಳವಣಿಗೆ ಭಾಳಷ್ಟು ಬೇಗ ಆಗುತ್ತೆ, ಓಕೆನಾ? ಸೊ ಇದಿಷ್ಟ ಆಯಿತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.